ಇದೆಲ್ಲದರ ಜೊತೆಗೇನೆ ದೆಹಲಿಯಲ್ಲಿ ಮಹತ್ವದ ಬಿಜೆಪಿ ಪ್ರಣಾಳಿಕೆಯ ಸಮಿತಿಯ ಸಭೆ ನಡೀತಾ ಇತ್ತಲ್ಲ, ಬಿಜೆಪಿ ಪ್ರಣಾಳಿಕೆ ಸಮಿತಿಯ ಸಭೆ, ಈ ಸಭೆ ಅಂತ್ಯ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ದೆಹಲಿಯ ಬಿಜೆಪಿ ಪ್ರಧಾನ ಕಚೇರಿಯಲ್ಲಿ ಮಹತ್ವದ ಸಭೆ ನಡೀತಾ ಇತ್ತು. ಗೃಹ ಸಚಿವ Rajnath Singh ಅವರ ನೇತೃತ್ವದಲ್ಲಿ ನಡೀತಾ ಇದ್ದಂತಹ ಸಭೆ ಇದು. ಜನಪರ ಯೋಜನೆಗಳ ಅನುಷ್ಠಾನದ ಬಗ್ಗೆ ಬಿಜೆಪಿ ಚರ್ಚೆ ನಡೆದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಹೇಳಿ ಕೇಳಿ ಈ ಮ್ಯಾನಿಫೆಸ್ಟೋ ತಯಾರು ಮಾಡಬೇಕಾಗಿದ್ದಂತ ಅನಿವಾರ್ಯತೆ ಇದೆ. ಚುನಾವಣೆ ಡಿಕ್ಲೇರ್ ಆಗಿದೆ, ಜನರ ಮುಂದೆ ನಾವು ಏನೇನ್ ಮಾಡ್ತೀವಿ ಅಂತ ಒಂದು ಪಟ್ಟಿ ಇಟ್ಕೊಂಡು ಹೋಗ್ಬೇಕಾದಂತ ಅನಿವಾರ್ಯತೆ ಇದೆ. ಈ ಪ್ರಣಾಳಿಕೆಯನ್ನ ಸಿದ್ಧಪಡಿಸುವಂತ ನಿಟ್ಟಿನಲ್ಲಿ ಬಿಜೆಪಿಯಲ್ಲಿ ಒಂದು ಪ್ರಣಾಳಿಕೆ ಸಮಿತಿ ಇದೆ. ಆ ಸಮಿತಿಯ ಸಭೆ ಇವತ್ತು ನಡೆದಿತ್ತು. ಆ ಸಭೆ ಈಗ ಅಂತ್ಯ ಆಗ್ತಾ ಇದೆ. ಹಾಗಾದ್ರೆ ಏನೆಲ್ಲ ವಿಚಾರಗಳನ್ನ ಬಿಜೆಪಿ ಪ್ರಣಾಳಿಕೆಯಲ್ಲಿ ಈ ಬಾರಿ ಆಡ್ ಮಾಡಬಹುದು, ಸೇರಿಸಬಹುದು, ಅಥವಾ ಜನರನ್ನ ಆಕರ್ಷಣೆ ಮಾಡುವಂತ ನಿಟ್ಟಿನಲ್ಲಿ, ಮತಗಳಿಕೆ ಮಾಡಬೇಕಾದಂತ ನಿಟ್ಟಿನಲ್ಲಿ ಯಾವೆಲ್ಲ ಭರವಸೆಗಳನ್ನ ಕೊಡಬಹುದು, ಇದೆಲ್ಲ ಸ್ವಲ್ಪ ಕುತೂಹಲ ಕೆರಳಿಸ್ತಾ ಇರುವಂತ ವಿಚಾರ. ಹೇಳಿ ಕೇಳಿ ಕಳೆದ ಬಾರಿಯ ಪ್ರಣಾಳಿಕೆಯಲ್ಲಿ ಅವರು ಘೋಷಣೆ ಮಾಡಿದ್ದು ಒಂದು, ಆದ್ರೆ ಅವ್ರು ಘೋಷಣೆ ಮಾಡಿದಂತ ಬಹಳಷ್ಟು ವಿಚಾರಗಳನ್ನ ಅವ್ರು ಇನ್ನೂ ಕೂಡ ಫುಲ್ಫಿಲ್ ಮಾಡಲಿಲ್ಲ ಅನ್ನುವಂಥದ್ದು ಬಹಳ ಟೀಕೆ ಇದೆ ಬಿಜೆಪಿ ವಿರುದ್ಧವಾಗಿ. ಅದೇ ಒಂದಷ್ಟು ಟೀಕೆಗಳನ್ನ ಇಟ್ಕೊಡೋದು ನಿರುದ್ಯೋಗ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಅಥವಾ ಇನ್ನಿತರ ವಿಚಾರಗಳಿಗೆ ಕಪ್ಪು ಹಣವನ್ನು ತರುವಂತ ವಿಚಾರ, ಇದಕ್ಕೆಲ್ಲ ಸಂಬಂಧಪಟ್ಟಂತೆ ಅವ್ರ ಪ್ರಣಾಳಿಕೆಯಲ್ಲಿ ಭರಪೂರ ಭರವಸೆಯನ್ನ ಕೊಟ್ಟಿದ್ರು. ಬಟ್ ಅದರಲ್ಲಿ ಫೇಲ್ಯೂರ್ ಆಗಿದ್ದಾರೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂತ ಮಾಹಿತಿ, ಗೊತ್ತಾಗುವಂತ ವಿಚಾರ. ಅದನ್ನು ಹೊರತುಪಡಿಸಿ ಬೇರೆ ವಿಚಾರದಲ್ಲಿ ಸಕ್ಸಸ್ ಆಗಿರ್ಬೋದು, ಬಟ್ ಪ್ರಣಾಳಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹಾಗಾಗಿ ಈ ಬಾರಿ ಬಹಳ ನೋಡಿ ಮಾಡಿ ಪ್ರಣಾಳಿಕೆಯನ್ನು ರಚಿಸಬೇಕಂತ ಅನಿವಾರ್ಯತೆ ಇದೆ. ಆ ಕಾರಣಕ್ಕಾಗಿಯೇ ಪ್ರಣಾಳಿಕೆ ತಯಾರಿಯ ಸಮಿತಿಯ ಸಭೆ ಇವತ್ತು ನಡೆದಿತ್ತು, ಅಂತ್ಯ ಆಗಿದೆ.